ನಮಸ್ಕಾರ ವೀಕ್ಷಕರೇ, ನಮಸ್ತೆ ಟಿವಿಗೆ ಸ್ವಾಗತ. ನಾನು ಪವಿತ್ರ ಆಚಾರ್ಯ. ಇವತ್ತು ಒಂದು ಉತ್ತಮವಾದ ಸಂದೇಶವನ್ನ ಹಿಡ್ಕೊಂಡು ನಿಮ್ಮ ಮುಂದೆ ಬಂದಿದೆ. ಕೆಲವೊಂದು ಸಮಾಜ ಸೇವೆಗಳು ಎಷ್ಟೊಂದು ಸುಂದರವಾಗಿರುತ್ತವೆ ಅಂತ ಹೇಳಿದ್ರೆ ನಮ್ಮ ಕಲ್ಪನೆಗೂ ಮೀರಿರುತ್ತೆ. ಮನ್ನಾ ಇಂತಹದ್ದೇ ಒಂದು ಯೋಜನೆ. ಇದು ವೆನ್ಲಾಕ್ನ ರೋಗಿಗಳ ಪರಿಚಾರಕರಿಗೆ ಊಟ ಕೊಡುವಂತಹ ವ್ಯವಸ್ಥೆ. ಇದನ್ನ ಪ್ರಾರಂಭಿಸಿರ್ತಕ್ಕಂಥವರು ಜೋಸೆಫ್ ಕ್ರಾಸ್ತಾ ಅವರು. ಇವರು ಸ್ನೇಹಾಲಯ ಸಂಸ್ಥೆಯ ಮುಖ್ಯಸ್ಥರು. ಮೊದಲು ವೆನ್ಲಾಕ್ನಲ್ಲಿ ಏನು ರೋಗಿಗಳು ಅಡ್ಮಿಟ್ ಆಗ್ತಾರೆ ಅವರ ಪರಿಚಾರಕರಿಗೆ ಊಟದ ವ್ಯವಸ್ಥೆ ಇರಲಿಲ್ಲ. ರೋಗಿಗಳಿಗೆ ಮಾತ್ರ ಊಟದ ವ್ಯವಸ್ಥೆ ಇತ್ತು, ಅವರ ಜೊತೆಯಲ್ಲಿ ನಿಲ್ಲುವವರಿಗೆ ಊಟದ ವ್ಯವಸ್ಥೆ ಇರಲಿಲ್ಲ. ಇದನ್ನು ಜೋಸೆಫ್ ಕ್ರಾಸ್ತಾರ್ ಅವರು ನೋಡಿ ಆ ಒಂದು ಪರಿಚಾರಕರು ಊಟಕ್ಕೋಸ್ಕರ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಮನಗಂಡು ಅವರಿಗೆ ಅವರ ಹಸಿವನ್ನ ತಣಿಸ್ಲಿಕ್ಕೆ ಏನಾದ್ರೂ ಮಾಡಬೇಕು ಅಂತಕ್ಕಂಥ ಒಂದು ತುಡಿತವನ್ನು ಹೊಂದಿದ್ರು. ಈ ತುಡಿತ ಅವರಿಗೆ ಮನ್ನಾ ಯೋಜನೆಯಾಗಿ ಹೊರಬಂದಿತ್ತು. ಸತತವಾಗಿ ಒಂಬತ್ತು ವರ್ಷಗಳಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ಬಡವರ ಹಸಿವನ್ನ ತಣಿಸಿದೆ ಅಂತ ಹೇಳ್ಬೋದು. ಮನ್ನಾ ಯೋಜನೆ ಹುಟ್ಟು ಹಾಕ್ಲಿಕ್ಕೆ ಏನು ಕಾರಣ ಅಂತ ನಾನು ಜೋಸೆಫ್ ಕ್ರಾಸ್ತಾ ಅವರ ಹತ್ರ ಮಾತನಾಡುವಾಗ ಅವರು ಹೇಳಿದ್ರು, ಸುಮಾರು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಚಿಕನ್ ಗುನ್ಯಾ ವ್ಯಾಪಕವಾಗಿ ಹರಡಿರ್ತಕ್ಕಂತಹ ಸಂದರ್ಭದಲ್ಲಿ ಬೀದಿ ಬದಿಯಲ್ಲಿ ಏನು ತೊಂದರೆಯನ್ನ ಅನುಭವಿಸ್ ಅನುಭವಿಸ್ತಾ ಇದ್ರಲ್ಲ ಅಂತಹ ವ್ಯಕ್ತಿಗಳನ್ನ ಇವರು ವೆನ್ಲಾಕ್ ಆಸ್ಪತ್ರೆಗೆ ದಾಖಲಿಸ್ತಾ ಇದ್ರಂತೆ. ಆ ಸಂದರ್ಭ ಆ ರೋಗಿಗೆ ಪರಿಚಾರಕರು ಇಲ್ಲದೆ ಇದ್ದಾಗ ಜೋಸೆಫ್ ಕ್ರಾಸ್ತಾ ಅವರು ಸ್ವತಃ ಅವರೇ ನಿಲ್ಲುವಂತಹ ಒಂದು ಪರಿಸ್ಥಿತಿ ಒದಗಿ ಬಂತಂತೆ. ಆಗ ಎಲ್ಲಿಂದಲೂ ಒಂದು ಬಂದಿರತಕ್ಕಂತಹ ಮಹಿಳೆ, ಬೇರೆಯ ಜಿಲ್ಲೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂತಹ ಮಹಿಳೆ ತನ್ನ ಗಂಡನನ್ನ ಒಂದು ಅಡ್ಮಿಟ್ ಮಾಡಿದ್ರು. ಬೇರೆ ಕಾರಣಕ್ಕೆ ಮೂಳೆ ಮುರಿತದಿಂದಾಗಿ ಅವರು ಅಡ್ಮಿಟ್ ಆಗಿದ್ರು. ಅಲ್ಲಿ ರೋಗಿಗಳಿಗೆ ಊಟ ಬರ್ತಿತ್ತು ಸರ್ಕಾರದಿಂದ. ಆ ಒಂದು ಊಟ ಏನು ಬರ್ತಾ ಇತ್ತು ಅದರಲ್ಲಿ ಅರ್ಧ ರೋಗಿಗೆ ಕೊಟ್ಟು ಉಳಿದ ಅರ್ಧವನ್ನ ತನ್ನ ಮೂರು ಮಕ್ಕಳಿಗೆ ಹಂಚಿ ತಿನ್ನಿಸ್ತಾ ಇದ್ಲಂತೆ. ಆ, ಹಾಗೆ ತಿನ್ನಿಸಿ ಈಕೆ ನೀರು ಕುಡಿದು ಸುಮ್ಮನಾದ್ಲಂತೆ. ಇದನ್ನು ನೋಡಿದ ಜೋಸೆಫ್ ಕ್ರಾಸ್ತಾರ್ ಅವರು ಆ ಹೆಂಗಸಿನ ಹತ್ರ ಹೋಗಿ, ಯಾಕಮ್ಮ ನೀನು ಊಟ ಮಾಡೋದಿಲ್ವಾ ಅಂತ ಕೇಳಿದ್ರಂತೆ. ಆಗ ಆಕೆ ಹೇಳಿದ್ಲಂತೆ, ಎಲ್ಲಿಂದ ಸ್ವಾಮಿ ನಾವು ಊಟ ಮಾಡೋದು, ನಾವು ಬಂದಿರೋದು ಶಿವಮೊಗ್ಗದ ಶಿಕಾರಿಪುರದಿಂದ, ನಮ್ಮ ಹತ್ರ ಯಾವುದೇ ಹಣ ಇಲ್ಲ, ನಾವು ಇಲ್ಲಿ ಅಡ್ಮಿಟ್ ಆಗಿರೋದೇ ಬಹಳ ಕಷ್ಟದಿಂದ, ಗಂಡನನ್ನ ಹೇಗಾದ್ರೂ ಹುಷಾರು ಮಾಡಿ ಕರ್ಕೊಂಡು ಹೋದ್ರೆ ಸಾಕು, ಸೊ ಹಾಗಾಗಿ ಸರ್ಕಾರದಿಂದ ಏನ್ ಊಟ ಬರುತ್ತೆ ಅದು ಅರ್ಧ ನಾನು ಅವರಿಗೆ ಕೊಡ್ತೇನೆ, ಉಳಿದ ಅರ್ಧವನ್ನ ನನ್ನ ಮೂರು ಮಕ್ಕಳಿಗೆ ಕೊಡ್ತೇನೆ, ಮಕ್ಕಳು ಬೆಳೆಯುವ ಮಕ್ಕಳಲ್ಲ, ಅವರಿಗೆ ಊಟದ ಕೊರತೆ ಆಗ್ಬಾರ್ದು, ನಾನು ಸತ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಬದುಕಿರ್ಲಿ ಅಂತ ಹೇಳಿ ಕಣ್ಣೀರು ಹಾಕೊಂಡು ಜೋಸೆಫ್ ಕ್ರಾಸ್ತಾ ಅವ್ರ ಹತ್ರ ಹೇಳಿದ್ರಂತೆ. ಈ ಮಾತು ಜೋಸೆಫ್ ರವರ ಮನಸ್ಸನ್ನ ಎಷ್ಟು ಕಲಕಿತು ಅಂತ ಹೇಳಿದ್ರೆ ಆ ಕ್ಷಣವೇ ಅವರು ನಿರ್ಧಾರ ಮಾಡಿದ್ರಂತೆ, ಅಯ್ಯೋ ಇಂಥವರ ಹಸಿವನ್ನು ನೀಗಿಸ್ಲಿಕ್ಕೆ ನನ್ನಿಂದ ಏನನ್ನಾದರೂ ಮಾಡಿಸು ದೇವನೇ, ನನಗೆ ಈ ಹಸಿವನ್ನ ನೀಗಿಸುವಂತಹ ಶಕ್ತಿ ಕೊಡು ಅಂತ ಹೇಳ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರು.
ಪ್ರಾರ್ಥನೆ ಮಾಡಿ ಅದರ ಆ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಅವರು ಮಾಡಿದ್ರು. ಒಂದೊಂದೇ ಊಟವನ್ನು ಹಂಚಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಒಂಬತ್ತು ವರ್ಷಗಳ ಹಿಂದೆ ಮನ್ನಾ ಅಂತಕ್ಕಂಥ ಯೋಜನೆಯನ್ನ ಹುಟ್ಟು ಹಾಕಿ ಎಲ್ಲರ ಹಸಿವನ್ನು ನೀಗಿಸುವಂತಹ ಕಾರ್ಯವನ್ನು ಮಾಡಿದ್ರು. ಈ ಒಂದು ಮನಕಲುಕುವ ದೃಶ್ಯ ಇಂತಹ ಒಂದು ದೊಡ್ಡ ಯೋಜನೆ ಪ್ರಾರಂಭ ಆಗ್ಲಿಕ್ಕೆ ಕಾರಣವಾಯಿತು ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅನ್ನಿಸ್ತದೆ ಸ್ನೇಹಿತರೆ. ಇದು ಒಂದು ಸಮಾಜ ಸೇವಕರಿಗೆ ಮಾತ್ರವೇ ಸಾಧ್ಯ ಮಾಡ್ಲಿಕ್ಕೆ. ಸಾಕಷ್ಟು ದಾನಿಗಳನ್ನ ಒಟ್ಟು ಹಾಕೊಳ್ಳುವುದು ಬಹಳ ಸುಲಭದ ಮಾತಲ್ಲ. ಅಂತಹ ಒಂದು ದೊಡ್ಡ ಸಾಹಸವನ್ನು ಮಾಡಿ ಮಂಗಳೂರಿನಲ್ಲಿ ಯಾರೆಲ್ಲ ಬಂದು ಅಡ್ಮಿಟ್ ಆಗ್ತಾರೆ ಅವರ ಪರಿಚಾರಕರಿಗೆ, ರೋಗಿಗಳ ಪರಿಚಾರಕರಿಗೆ ಹೊಟ್ಟೆ ತುಂಬಿಸುವಂತಹ ಕಾರ್ಯವನ್ನ ಜೋಸೆಫ್ ಕ್ರಾಸ್ತಾ ಅವರು ಮಾಡಿಕೊಂಡು ಬಂದಿದ್ದಾರೆ. ಒಂಬತ್ತು ವರ್ಷಗಳು ಸತತವಾಗಿ ಮಾಡಿದ್ದಾರೆ, ಒಂಬತ್ತು ವರ್ಷಗಳನ್ನ ಪೂರೈಸಿದ್ದಾರೆ. ಇನ್ನೆಷ್ಟು ಜನ ಮಾಡಬಲ್ಲರು? ಇನ್ನೆಷ್ಟು ದಿನ ಮಾಡ್ಲಿಕ್ಕೆ ಸಾಧ್ಯ? ಇನ್ನೊಂದು ಎರಡು ಮೂರು ವರ್ಷವೋ ಅಥವಾ ಇನ್ನೊಂದು ಹತ್ತು ವರ್ಷವೋ ಮಾಡಿ ಈ ಯೋಜನೆ ನಿಂತು ಹೋಯ್ತು ಅಂತ ಹೇಳಿದ್ರೆ ಜೋಸೆಫ್ ಕ್ರಾಸ್ತಾರ್ ಅವರ ಉದ್ದೇಶ ಈಡೇರ್ಲಿಕ್ಕೆ ಸಾಧ್ಯವಾಗುತ್ತಾ? ಇಲ್ಲ ಅಲ್ವಾ? ಇದನ್ನು ಮನಗಂಡಿರ್ತಕ್ಕಂಥ ಕ್ರಾ ಜೋಸೆಫ್ ಕ್ರಾಸ್ತಾರ್ ಅವರು ತಮ್ಮ ಸ್ನೇಹಿತರೊಬ್ಬರ ಹತ್ರ, ತಮ್ಮ ಈ ಮೊದಲೇ ಈ ಕಾರ್ಯಕ್ಕೆ ಬಹಳಷ್ಟು ಧಾನ್ಯ ಸಹಾಯವನ್ನು ಮಾಡಿರ್ತಕ್ಕಂಥ ದಾನಿಯೊಬ್ಬರ ಹತ್ರ ಮುಕ್ತವಾಗಿ ಮಾತನಾಡಿದ್ರು. ಇದು ಮುಂದುವರಿಸ್ಕೊಂಡೇ ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಆಶಯ ಎಂಬ ಮಾತನ್ನ ಅವರ ಮುಂದೆ ಇಟ್ಟಾಗ ಜೋಸೆಫ್ ಮೆನೆಜಸ್ ರವರು ಇದರ ಬಗ್ಗೆ ನೀನ್ ಯಾವುದೇ ಯೋಚನೆಯನ್ನ ಮಾಡಬೇಡ, ಮುಂದಿನ ಮೂರು ತಲೆಮಾರುಗಳವರೆಗೂ ಈ ಯೋಜನೆ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿಕ್ಕೆ ನನ್ನ ಕುಟುಂಬ ಸಹಕರಿಸ್ತದೆ ಅಂತಕ್ಕಂಥ ಒಂದು ಅಭಯ ಹಸ್ತವನ್ನು ನೀಡಿದ್ರು ಸ್ನೇಹಿತರೆ. ಜೋಸೆಫ್ ಮೆನೆಜಸ್ ರವರ ಈ ಒಂದು ಅಭಯ ಹಸ್ತ ಜೋಸೆಫ್ ಕ್ರಾಸ್ತಾರ್ ಅವರಿಗೆ ಏನೋ ಸಾಧನೆ ಮಾಡಿರ್ತಕ್ಕಂಥ ಒಂದು ಬಹಳಷ್ಟು ಹೆಮ್ಮೆಯನ್ನ ತಂದುಕೊಟ್ಟಿದೆ. ಮತ್ತೆ Namasthe TV ಜೋಸೆಫ್ ಮೆನೆಜಸ್ ರವರನ್ನ ಅಭಿನಂದಿಸ್ತದೆ ಸ್ನೇಹಿತರೆ. ಇವರಿಗೆ ಇಂತಹ ಇವರು ಎಲ್ಲರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಎಲ್ಲರೂ ಕೂಡ ಸಮಾಜ ಸೇವೆಯನ್ನ ಮಾಡಬೇಕು, ಸಮಾಜ ಸೇವೆ ಮಾಡುವವರಿಗೆ ಪ್ರೋತ್ಸಾಹವನ್ನ ನೀಡಬೇಕು. ಇಂತಹ ಒಂದು ಯೋಜನೆಗಳನ್ನ ಆರಂಭ ಮಾಡುವಾಗ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅನ್ನೋದಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ವಿಷಯ ವಿಷಯವನ್ನ ಇಲ್ಲಿ ತೋರಿದ್ದಾರೆ. ಸೊ ಹಾಗಾಗಿ ನಾವು ಜೋಸೆಫ್ ಮೆನೇಜಸ್ ರವರಿಗೆ ಅಭಿನಂದನೆಯನ್ನ ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ಜೋಸೆಫ್ ಕ್ರಾಸ್ತಾರವರ ಈ ಒಂದು ಸಾಧನೆಯನ್ನ ಮೆಚ್ಚಿಕೊಂಡಿದ್ದೇವೆ. ಇಂತಹ ಒಂದು ಒಳ್ಳೆಯ ಯೋಜನೆಗೆ ಬುನಾದಿ ಹಾಕಿ ಸಮಾಜದಲ್ಲಿ ಇಂತಹ ಸುಂದರವಾದಂತಹ ಸೇವೆಗಳನ್ನ ನಾವು ಮಾಡಬಹುದು ಅಂತಕ್ಕಂತಹದ್ದನ್ನ ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ನಾವು ಸಲ್ಯೂಟ್ ಅನ್ನ ಹೊಡಿತಾ ಇದ್ದೇವೆ ಸ್ನೇಹಿತರೆ. ಹಾಗೆ ಜೋಸೆಫ್ ಮೆನೇಜಸ್ ರಂತವರು ಬಹಳಷ್ಟು ಜನರು ಮುಂದೆ ಬಂದು ಸಮಾಜ ಸೇವೆ ಮಾಡುವವರಿಗೆ ಸಹಕರಿಸಿ ಇಂತಹ ಇನ್ನಷ್ಟು ಯೋಜನೆಗಳು ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕು. ಜೋಸೆಫ್ ಮೆನೇಜಸ್ ರವರಿಗೆ ಹಾಗೂ ಅವರ ಕುಟುಂಬದವರಿಗೆ ಆ ಭಗವಂತು ಭಗವಂತನು ಇನ್ನಷ್ಟು ಸಮಾಜ ಸೇವೆಯನ್ನ ಮಾಡುವ ಹಾಗೂ ಸಮಾಜ ಸೇವೆಗೆ ಸಹಕರಿಸುವಂತಹ ಒಂದು ಶಕ್ತಿಯನ್ನು ತುಂಬಲಿ ಅಂತ ಹೇಳ್ಕೊಂಡು ಈ ಮೂಲಕ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.